ನಮಸ್ಕಾರಗಳು ಸ್ನೇಹಿತರ. ಫ್ರೆಂಡ್ಸ್, ಇವತ್ತು ನಮ್ಮ the media channel ಮೂಲಕ ಪರಿಚಯವಾಗ್ತಿರುವಂತಹ ಹುಡುಗಿ ಮೈಸೂರು ಮೂಲದ ಇಪ್ಪತ್ತೆಂಟು ವರ್ಷದ ಪ್ರೇಮ ಅವರ ಪ್ರೊಫೈಲ್ ಆಗಿದೆ. ಫ್ರೆಂಡ್ಸ್, ಪ್ರೇಮರವರು ಮೈಸೂರಿನ ಪ್ರಸಿದ್ಧ ಕಾಲೇಜಿನಲ್ಲಿ ಎಂ ಕಾಮನ್ನು ಮುಗಿಸಿ ಈಗ ಒಂದು ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಅವರು ಬಹಳ ಶಾಂತ ಹಾಗೆ ಮೃದು ಸ್ವಭಾವಿ ಮತ್ತು ಯಾವಾಗಲೂ ನಗುತ್ತಾ ಇರುವ ಸುಂದರ ಹುಡುಗಿ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಪ್ರೇಮಾಳಿಗೆ ಬಯಕೆ ಏನೆಂದರೆ ಗಂಡು ಒಬ್ಬ ಅರ್ಥ ಮಾಡಿಕೊಳ್ಳುವವ, ಕುಟುಂಬದ ಮೇಲಿನ ಹೊಣೆಗಾರಿಕೆಯನ್ನು ಇರುವವನು ಆಗಿರಬೇಕು ಎಂದು ಬಯಸುತ್ತಿದ್ದಾರೆ. ಎತ್ತರ, ರೂಪ ಇವರಿಗೇನು ಮುಖ್ಯವಲ್ಲ, ಬದಲಿಗೆ ಪ್ರೀತಿಯಿಂದ ಗೌರವದಿಂದ ಜೀವನವನ್ನು ಸಾಗಿಸಬಲ್ಲವನೇ ಅವರ ಕನಸಿನ ಸಂಗಾತಿ ಎಂದು ಇವರು ನಂಬುತ್ತಿದ್ದಾರೆ. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಸ್ನೇಹಿತರ, ಬೇಗ ಬನ್ನಿ ಎಂದು ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಫ್ರೆಂಡ್ಸ್, ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಪ್ರೇಮ ಯಾವಾಗಲೂ ನಂಬಿಕೆ ಮತ್ತು ಪ್ರಾಮಾಣಿಕತೆ ಮೆಟ್ಟಿಲಲ್ಲಿ ಬದುಕುತ್ತಾರೆ. ಅವರು ಅಡುಗೆ ಮಾಡುವುದು, ಪುಸ್ತಕವನ್ನು ಓದುವುದು, ಸಂಗೀತ ಕೇಳುವುದು ಇಷ್ಟಪಡುವವರು. ಹಾಗೆ ಬೇರೆಯವರ ನೋವನ್ನು ಅರ್ಥ ಮಾಡಿಕೊಳ್ಳುವಷ್ಟು ಕರುಣಾಮಯಿ ಸ್ವಭಾವ ಅವರದ್ದು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಬಾಲ್ಯದಲ್ಲಿ ಆರ್ಥಿಕವಾಗಿ ಕೆಲವು ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಕಾಲೇಜು ಓದಲು ವಿದ್ಯಾರ್ಥಿ ವೇತನ ಪಡೆಯಬೇಕಾದ ಸಂದರ್ಭಗಳು ಬಂದರು. ಆದರೂ ಅವರು ಹೋರಾಟವನ್ನು ಮಾಡಿದರು. ಶ್ರಮದಿಂದ ಇವತ್ತು ಉದ್ಯೋಗದಲ್ಲಿ ನಿಂತಿದ್ದಾರೆ ಎಂದು ಕೂಡ ಹೇಳಲಾಗ್ತಿದೆ. ಜೀವನದ ಪ್ರತಿಯೊಂದು ತಿರುವು ಅವರಿಗೆ ತಾಳ್ಮೆಯನ್ನು ಕಲಿಸಿತು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಪ್ರೇಮ ಅವರ ಪ್ರಕಾರ ಮದುವೆ ಎನ್ನುವುದು ಒಬ್ಬರೊಬ್ಬರು ಪೂರ್ಣವಾಗಿ ಒಪ್ಪಿಕೊಳ್ಳುವುದು ಎಂದು ತಿಳಿಸಿಕೊಟ್ಟಿದ್ದಾರೆ. ಅದು ಕೇವಲ ಒಂದು ಕಾರ್ಯಕ್ರಮವಲ್ಲ, ಅದು ಜೀವನದ ಅರ್ಥವನ್ನು ಬದಲಾಯಿಸುವ ಹಂತ ಎಂದು ಇವರು ನಂಬುತ್ತಾರೆ. ಮದುವೆ ಜೀವನದಲ್ಲಿ ಸಮಾನತೆ, ವಿಶ್ವಾಸ ಮತ್ತು ಸ್ನೇಹವೇ ಮುಖ್ಯ ಎಂದು ಇವರು ಹೇಳಿಕೊಂಡಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರ, ಇಂತಹ ಶಾಂತ, ಮೃದು ಸ್ವಭಾವಿ ಮತ್ತು ಹೊಣೆಗಾರಿಕೆಯ ಹುಡುಗಿ ಪ್ರೇಮ ಯಾರಿಗಾದರೂ ಅವಳ ಜೀವನ ಸಂಗಾತಿಯಾಗಬೇಕೆಂಬ ಆಸೆ ಇದ್ದರೆ ಹಿಂಜರಿಯದೆ ಬನ್ನಿ. ಜೀವನದ ಈ ಸುಂದರ ಪಯಣವನ್ನು ಒಟ್ಟಾಗಿ ಆರಂಭಿಸೋಣ ಎಂದು ಕೂಡ ಅವರು ಬಯಸುತ್ತಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.